ನೆಲ್ಲಿಕಾಯಿ ಅಂತ ನೋಡಿದ ತಕ್ಷಣ ಬಾಯಲ್ಲಿ ನೀರೂರುವುದು ಸಹಜ ತಾನೇ? ಬಾಯಿಗೆ ಕೂಡ ರುಚಿ, ದೇಹಕ್ಕೆ ಕೂಡ ಬನ್ನಿ ಒಳ್ಳೆಯದನ್ನ ಯಾವ ರೀತಿಯಾಗಿ ಇದನ್ನು ಪ್ರಿಸರ್ವ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಕರಿಮೆಣಸು, ಲವಂಗ, ಚಕ್ಕೆ ಇದೆಲ್ಲವನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಹುರಿದ್ಕೊಳ್ಬಿಡೋಣ. ಇದ್ರ ಜೊತೆಗೆ ಬಡೆ ಸೊಪ್ಪನ್ನು ಹಾಕೋಣ, ಜೀರಿಗೆಯನ್ನು ಹಾಕೋಣ. ಇದೆಲ್ಲ ದೇಹಕ್ಕೆ ಒಳ್ಳೆಯದು, ಜೀರ್ಣಕಾರಿಯಾದಂಥ ವಸ್ತುಗಳು. ಲವಂಗವನ್ನು ಹಾಕ್ತೀನಿ, ಅದ್ರ ಜೊತೆಗೆ ಏಲಕ್ಕಿಯನ್ನು ಕೂಡ ಹಾಕ್ತೀನಿ. ಸ್ವಲ್ಪ ಘಮ ಘಮ ಬರುವಂತೆ ಹುರ್ಕೊಳ್ಳೋದು. ಪಕ್ಕದಲ್ಲಿನೇ ಕುಕ್ಕರ್ನಲ್ಲಿ ಈ ನೆಲ್ಲಿಕಾಯನ್ನು ಮೂರು ಶೀಟಿ ಬರುವಷ್ಟು ಕುಕ್ಕರನ್ನು ಕೊಟ್ಬಿಟ್ಟು ಬೇಯಿಸ್ಬಿಟ್ಟು ತೆಗೆದಿಟ್ಕೊಂಡ್ಬಿಡ್ತೀನಿ. ಹುರಿದಿದ್ದು ತಣ್ಣಗಾದ ತಕ್ಷಣ ಅದ್ರ ಜೊತೆಗೆ ಹುರಿದಂಥ ಶುಂಠಿ ಮತ್ತು ಲವಂಗದ ಎಲೆ ಇದೆಲ್ಲವನ್ನು ಹುರಿದ್ಬಿಟ್ಟು ಪೌಡರನ್ನು ಮಾಡಿ ತೆಗೆದುಕೊಳ್ತೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಖರ್ಜೂರವನ್ನು ಬೀಜವನ್ನು ತೆಗೆದುಬಿಟ್ಟು ಅದನ್ನು ಚೆನ್ನಾಗಿ ಬಿಸಿ ನೀರಿನಲ್ಲಿ ನೆನೆಸಿಟ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ನಿಧಾನವಾಗಿ ಬಿಡಿಸ್ಬಿಟ್ಟು ಬೀಜವನ್ನು ತೆಗೆದು ಎಲ್ಲವನ್ನು ಕ್ಲೀನ್ ಮಾಡಿ ಇಟ್ಕೋಬೋದು. ಫ್ರೆಂಡ್ಸ್, ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಮಾಡಿ. ನೀವು ಕೂಡ ಈ ತಿಂಡಿಯನ್ನು ಮಾಡಿ ಪ್ರಿಸರ್ವ್ ಮಾಡಿ ಇಟ್ಕೊಳ್ಳಿ. ಈ ರೀತಿಯಾಗಿ ಬಿಡಿಸಿದಂಥ ನೆಲ್ಲಿಕಾಯಿಯನ್ನು ಸೊಳೆ ಸೊಳೆಯಾಗಿ ಬಂದ್ಬಿಟ್ಟಿದೆ ನೋಡಿ. ಅದ್ರ ಜೊತೆಗೆ ನೆನೆಸಿಟ್ಟಂಥ ಈ ಒಂದು ಏನು ಡೇಟ್ಸ್ ಏನಿದೆಯಲ್ಲ, ಖರ್ಜೂರ ಏನಿದೆಯಲ್ಲ, ಅದನ್ನು ಸ್ವಲ್ಪ ಹಿಚಕ್ಬಿಟ್ಟು ಹಾಕ್ತೀನಿ. ಅದನ್ನು ಬೀಸಿಬಿಟ್ಟು ನುಣ್ಣಗೆ ಬೀಸಿಬಿಟ್ಟು ತೆಗೆದಿಟ್ಕೊಳ್ಳೋದು. ಸೈಡ್ನಲ್ಲಿ ಒಂದು ಬಂಡಿಯನ್ನು ಇಟ್ಕೊಂಡಿದ್ದೀನಿ, ತುಪ್ಪವನ್ನು ಹಾಕ್ಕೊಳ್ಳೋಣ. ಲೋ ಸಿಮ್ಮಲ್ಲಿ ನಿಧಾನವಾಗಿ ಈ ಒಂದು ಬೀಸಿದಂಥ ನುಣ್ಣಗೆ ಬೀಸಿದಂಥ ಏನು ಎಲ್ಲವನ್ನು ಸೇರಿಸ್ಕೊಂಡಿದ್ದೀನಲ್ಲ ಅದನ್ನು ಮಿಕ್ಸ್ ಮಾಡ್ತಾ ಹೋಗೋದು. ಇದು ಸ್ವಲ್ಪ ಬಂಡಿ ತಳಕಾಗಬಾರ್ದಲ್ಲ, ಅದಕ್ಕಾಗಿ ನಿಧಾನವಾಗಿ ಮೇಲೆ ಕೆಳಗೆ ಮಾಡ್ತಾ ಇರೋಣ. ತುಂಬ ಟೇಸ್ಟಿಯಾಗಿರುತ್ತೆ, ದೇಹಕ್ಕೆ ಕೂಡ ಒಳ್ಳೆಯದು. ಒಂದು ಎಷ್ಟೋ ಏನು ಕಿತ್ತಳೆ ಹಣ್ಣು ತಿಂದರೆ ಯಾವ ರೀತಿ ವಿಟಮಿನ್ ಸಿ ಸಿಗುತ್ತಲ್ಲ, ಒಂದು ನೆಲ್ಲಿಕಾಯಿ ತಿಂದರೆ ಸಿಗುತ್ತಂತೆ. ಸ್ವಲ್ಪ ರುಚಿಗೆ ಸರಿಯಾಗಬೇಕಲ್ಲ, ಕಹಿ ಅಂಶ ಕಡಿಮೆ ಆಗಬೇಕು. ಅದಕ್ಕಾಗಿ ನಾನೇನು ಮಾಡ್ತೀನಿ, ಹುಣಸೆ ಹಣ್ಣಿನ ರಸ, ಅದ್ರ ಜೊತೆಗೆ ಮೆಣಸಿನ ಪುಡಿ ಟೇಸ್ಟಿಗೆ ಚೆನ್ನಾಗಿರುತ್ತೆ, ಬೆಲ್ಲವನ್ನು ಹಾಕ್ತೀನಿ, ಮತ್ತು ಸ್ವಲ್ಪ ಜೇನುತುಪ್ಪವನ್ನು ಕೂಡ ಹಾಕ್ತಾಯಿದ್ದೀನಿ. ಇದನ್ನೆಲ್ಲವನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅವಾಗವಾಗ ತಿರುಗಿಸ್ತಾ ಇರೋಣ. ಈ ಎಲ್ಲ ಗರಂ ಮಸಾಲವನ್ನೇ ಏನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಕುಟ್ಟಿ ಅದನ್ನು ಮೇಲಿಂದ ಸೇರಿಸೋದು. ಬೆಲ್ಲವನ್ನು ಸೇರಿಸಿದರೆ ಒಳ್ಳೆಯದು. ನಾನು ಜೋನಿ ಬೆಲ್ಲವನ್ನೇ ಸೇರಿಸ್ತೀನಿ. ಕೆಲವರು ಗಟ್ಟಿ ಬೆಲ್ಲವನ್ನು ಪೌಡರ್ ಮಾಡಿಬಿಟ್ಟು ಹಾಕ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಪಾಕ ಬರ್ತಾ ಇದೆ. ರುಚಿಗೆ ಕೂಡ ಒಳ್ಳೆಯದು, ದೇಹಕ್ಕೆ ಕೂಡ ಒಳ್ಳೆಯದು. ಒಂದು ಕಾಲದಲ್ಲಿ ಮಾತ್ರ ಸಿಗತ್ತಲ್ವ ನೆಲ್ಲಿಕಾಯಿ, ಸಾಮಾನ್ಯವಾಗಿ ತುಳಸಿ ಮದುವೆಯ ನಂತರ ಸಿಗತ್ತೆ. ಅದನ್ನು ಬಹಳ ದಿನ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ, ತುಂಬ ಉಪಯೋಗಕ್ಕೆ ಬರುತ್ತೆ ಆರೋಗ್ಯಕ್ಕೆ. ಹೊಟ್ಟೆ ನೋವಿರಲಿ, ಯಾವುದೇ ಎಷ್ಟು ಔಷಧಿಯನ್ನು ಹೊಂದಿದಂಥ ಒಂದು ವಸ್ತು ಆಗಿದೆ. ಇದರದ್ದು ಒಂದು ಲೇಹವನ್ನು, ಚವನ್ಪ್ರಾಶವನ್ನು ಮಾಡಿಬಿಟ್ಟು ತಣ್ಣಗೆ ಆದಮೇಲೆ ಒಂದು ಬಾಟಲಿಯಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ನಾವು ಜಾಮ್ ಥರ ಕೂಡ ಯೂಸ್ ಮಾಡ್ಬೋದು. ದಿನ ಒಂದು ಚಮಚವನ್ನು ತಿನ್ನಬಹುದು. ಎಷ್ಟು ಒಳ್ಳೆಯದು, ಒಂದು ಚೂರು ಕೂಡ ಹಾಳಾಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿರುವಂಥ ಒಂದು ಜಾಮ್ ತಯಾರಾಗಿದೆ. ನೀವು ಕೂಡ ಮಾಡಿ, ಅದನ್ನು ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ನಿಮ್ಮ ಜೊತೆಗೆ ಭೇಟಿಯಾಗಲಿಕ್ಕೆ ಖಂಡಿತ ಬರ್ತೇನೆ. ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ, ಇದನ್ನು ಮಕ್ಕಳಿಗೆ ಕೊಡಿ, ತುಂಬ ಒಳ್ಳೆಯದು. ನಾವು ತಿನ್ನೋಣ, ಕಣ್ಣಿಗೆ ಸ್ಕಿನ್ನಿಗೆ ಎಷ್ಟು ಒಳ್ಳೆಯದು ಅಂತಂದರೆ ಯಾವ ಪಾರ್ಟನ್ನು ಕೂಡ ವೇಸ್ಟ್ ಮಾಡೋದಿಲ್ಲ. ಬೀಜವನ್ನು ಕೂಡ ನೀರಲ್ಲಿ ನೆನೆಸ್ಬಿಟ್ಟು ಅದನ್ನು ಏನು ಹುಳಿ ಅಂಶ ಬರುತ್ತಲ್ಲ ಅದನ್ನು ಕೂಡ ಯೂಸ್ ಮಾಡ್ತೀವಿ. ನೀವು ನೋಡ್ತಾ ಇರುವಾಗ ನಿಮಗೂ ಕೂಡ ಮಾಡಬೇಕು ಅನಿಸುತ್ತೆ ಅಲ್ವಾ, ತಿನ್ನಬೇಕು ಅನಿಸುತ್ತಲ್ವಾ? ಖಂಡಿತವಾಗಿ ಮಾಡ್ಕೊಂಡ್ಬಿಟ್ಟು ಏರ್ ಟೈಟ್ ಬಾಕ್ಸ್ನಲ್ಲೂ ಭರಣಿಯಲ್ಲಿ ಹಾಕಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಉಪಯೋಗಿಸ್ಕೊಳ್ಳಿ, ದೇಹದ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. Thank you for watching.